Hi all, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಹಾಗೆ ನೋಡ್ಲತ್ತೀರಿ ವಿಡಿಯೋನ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತು ಬಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಂತಂದು ಹೇಳ್ಬೋದು. ಯಾಕಂತಂದ್ರೆ ಕೆಲವೊಬ್ರು ನನಗೆ ಬಿರಿಯಾನಿ ಮಾಡೋದನ್ನು ತೋರಿಸ್ರಿ, ಚಿಕನ್ ಬಿರಿಯಾನಿ ಅಂತಂದು ಹೇಳತ್ತಿದ್ರು. ಅದ್ರ ಸಲುವಾಗಿ ಇದನ್ನು ಒಂದೊಂದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಎಲ್ಲವನ್ನು ಕ್ಲಿಯರಾಗಿ ತೋರಿಸಿದ್ದೀನಿ. ಅದನ್ನು ನೋಡಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ತಿಂದು ಹೆಂಗಾಗ್ಯದ ಅಂತಂದು ನೀವು ಒಂದ್ಸಲ ಏನು ಮಾಡಿರಿ, ಕಮೆಂಟ್ ಮೂಲಕ ನನ್ನನ್ನು ತಿಳಿಸ್ರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡಾಮಿ. ಫಸ್ಟಿಗೆ ಒಂದ್ಸಲ ನೋಡ್ಬೋದು ನೀವು, ರೈಸ್ ಮಾಡ್ಲಕ್ಕ ಅಂದ್ರೇನು ವೈಟ್ ರೈಸ್ ಮಾಡ್ಕೊಳಕ ಇಟ್ಟಿದ್ದ. ಅದು ಫಸ್ಟ್ ರೈಸ್ ಮಾಡ್ಕೊಂಡು ಇಡಬೇಕಾಗ್ತದ. ಅದಕ್ಕಿಂತ ಮೊದಲು ಏನು ಮಾಡ್ಬೇಕಂತಂದ್ರೆ, ಇದು ಚಿಕನ್ ಎಲ್ಲ ನೆನಿಬೇಕಲ್ಲ, ಹಂಗಂತಂದು ಅದನ್ನು ಒಂದು ಸ್ವಲ್ಪ ನೆನಿಲಕ್ಕ ಒಂದು ಸೈಡ್ ಇಡಬೇಕು. ಎಲ್ಲ ಮಸಾಲ ಅದು ಹಚ್ಚಿ, ಮೊಸರು, ಖಾರದ ಪುಡಿ, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲ ಹಾಕಿ ಒಂದು ಕಡೆ ನೆನಿಲಕ್ಕೆ ಇಟ್ಟಿಡಬೇಕು. ಹಾಗಂತಂದು ಒಂದು ಸೈಡ್ ಏನು ಮಾಡ್ಲತ್ತಿದ ನೋಡ್ಬೋದು ನೀವು. ಒಂದು ಸೈಡ್ ಅದು ಅನ್ನ ಇಟ್ಟಿದ ವೈಟ್ ರೈಸ್, ಇನ್ನೊಂದು ಸೈಡ ಇದು ಎಲ್ಲ ಹುರಿದ್ಕೊಳ್ಳತ್ತಿದ. ಸ್ವಲ್ಪ ಹುರಿಬೇಕಾಗ್ತದ, ಇನ್ನೊಂದು ಸ್ವಲ್ಪ ಸೈಡಿಗೆ ಬೇಕು. ಆಮೇಲೆ ಇದು ಎಲ್ಲ ಫುಲ್ ಗೋಲ್ಡ್ ಆಗತನ ಏನು ಮಾಡಬೇಕು, ಹಾಗೆ ಹುರಿಬೇಕಾಗ್ತದ. ಇನ್ನೊಂದು ಏನಪ್ಪ ಅಂತಂತಂದ್ರೆ, ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಕೆಲವೊಬ್ಬರು ಹೊರಗೆ ಹೋಗ್ಲಕ್ಕ ಊಟ ಮಾಡ್ಲಕ್ಕ ಹೊರಗೆ ಹೋಗ್ಲಕ್ಕ ಆಗಲ್ಲ. ಅದಕ್ಕಂತಂದು ನೀವು ಮನೆಯಲ್ಲೇ ಒಂದು ಪ್ಲ್ಯಾನ್ ಹಾಕೋಬೋದು. ಮಕ್ಳಿಗೆ ಕರ್ಕೊಂಡು, ಎಲ್ಲರಿಗೆ ಮನ್ಯಾಗ ಎಷ್ಟು ಜನ ಇರ್ತಾರೆ ಅವರಿಗೆಲ್ಲ ಕರ್ಕೊಂಡು ಇದನ್ನು ಒಂದು ಸ್ವಲ್ಪ ಹೊರಗೆ ಹೋದಂಗೆ ಅನಿಸ್ಬೇಕಂತಂದ್ರೆ ಈ ಥರ ನಾ ಲಾಸ್ಟಿಗೆ ತೋರಿಸ್ತೀನಿ ಯಾವ ಥರ ನಾ ಮ್ಯಾನೇಜ್ ಮಾಡೀನಿ ಅಂತಂದು. ಅದೇ ಥರ ನೀವು ಮನೆಯಲ್ಲೇ ಇದು ಎಲ್ಲ ಅಡುಗೆ ಅದು ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೋಬೋದು ಈ ಥರನೂ ಅಂತಂದು. ಅದಕ್ಕೆ ಇವತ್ತು ರೆಸಿಪಿನೂ ಆಯಿತು, ಅದೊಂದು ಶೇರ್ ಮಾಡಿದ್ರಾಯ್ತು. ಮತ್ತು ಆಮೇಲೆ ಇದೊಂದು ಹೊರಗಡೆ ಹೋಗಿ ಊಟ ಮಾಡೋಕ್ಕಿಂತ ಮನೆಯಲ್ಲೇ ಮಾಡಿ ಹೆಂಗೆ ನಾವು ಎಂಜಾಯ್ ಮಾಡ್ಬೋದು ಅಂತ ಅಂದ್ಕೇಸಿನ ತೋರಿಸಿದ್ದೀನಿ. ಆಮೇಲೆ ನೋಡ್ಬೋದು ನೀವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲೆ, ಆಮೇಲೆ ಬೇಕಾದ್ರೆ ಇವು ಬಾಯಲ್ಲಿ ಬರ್ತಾವಂತಂದು ಕೆಲವೊಬ್ಬರು ಸಣ್ಣ ಕುಟ್ಟಿ ಹಾಕಿರ್ತಾರೆ, ಅವನು ಮಾಡೀನಿ. ಇನ್ನೊಂದು ಸ್ವಲ್ಪ ಚಂದ ಅನಿಸ್ತದ ಅಂತಂದು ಸಾಯಿ ಜೀರಾ, ಲವಂಗ, ಮೆಣಸು ಅವೆಲ್ಲ ಕುಟ್ಟಿ ಒಂದು ಸೈಡ್ ಇಟ್ಟಿದ್ದೆ. ಇವೆಲ್ಲ ಮತ್ತಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಆಗಷ್ಟು ಹಾಕಿದ್ದೆ. ಆಮೇಲೆ ನೋಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ.
ಟೊಮೆಟೊ ಅದು ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ನೋಡ್ರಿ, ಇದು ಏನಪ್ಪ ಅಂತಂದ್ರೆ ಕೊತ್ತಂಬರಿ ಮತ್ತು ಪುದೀನ ಹಾಕಿ ಮಿಕ್ಸ್ ಮಾಡೀನಿ. ಆಮೇಲೆ ಇದು ನೋಡ್ಬೋದು ನೀವು, ಎಲ್ಲ ಸೈಜಿರ ಅವು ಇವು ಎಲ್ಲ ಇದು ಮಾಡೀನಿ ಅಂತಂದಲ್ಲ, ಹಂಗಂತಂದು ಇದನ್ನು ಕುಟ್ಟಿ ಹಾಕಿನ, ಕುಟ್ಟಿನಂತಂದೆಲ್ಲ ಅದನ್ನು ಹಾಕೀನಿ. ಆಮೇಲೆ ಅಚ್ಚ ಖಾರದ ಪುಡಿ ನಿಮ್ಗೆ ಎಷ್ಟು ಖಾರ ಇಷ್ಟನೋ ಅಷ್ಟು ಹಾಕ್ಬೋದು. ಆಮೇಲೆ ಅರಿಶಿಣ ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ನೋಡ್ರಿ, ನಿಮ್ಗೆ ಎಷ್ಟು ಬೇಕಾಗ್ತದೆ ಹುಳಿ, ಯಾಕಂದ್ರೆ ಮೊದಲೇನೆ ನಾ ಮೊಸರು ಹಾಕಿನಲ್ಲ, ಹಂಗಂತಂದು ಎಷ್ಟು ಬೇಕಾಗ್ತದ ಅಷ್ಟು ಹುಳಿ ನಿಂಬೆಹಣ್ಣು ಹಾಕಬೇಕಾಗ್ತದ. ನಿಂಬೆಹಣ್ಣು ನೋಡ್ರಿ, ನಾ ಅರ್ಧ ಅಷ್ಟೇ ಹಾಕೀನಿ, ಅದು ಅರ್ಧನೇ ಎಷ್ಟೋ ಹುಳಿಯಾಗಿತ್ತು ಇದು ಬಿರಿಯಾನಿ, chicken biryani. ಹಂಗಂತಂದು ಅರ್ಧ ಅಷ್ಟೇ ಹಾಕೀನಿ. ಆಮೇಲೆಲ್ಲ ಮಿಕ್ಸ್ ಮಾಡಿ ಬಿರಿಯಾನಿ ಮಸಾಲ ಎಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಸಣ್ಣ ಉರಿ ಮಾಡಿಕೊಂಡು ಕುದಿಸ್ಬೇಕಾಗ್ತದೆ. ಯಾಕಂತಂದ್ರೆ ಅದು ಕೆಳಗೆಲ್ಲ ಹೊತ್ತದಲ್ಲ, ಹಂಗಂತಂದು ಎಲ್ಲ ಸಣ್ಣ ಉರಿನಾಗೆ ಕುದಿಬೇಕಾಗ್ತದೆ ಇದು. ಇನ್ನೊಂದು ಸೈಡ ಮಟನ್ ಮಾಡ್ಲತ್ತಿದ. ಅದು ಅಂತೂ ಒಂದೊಂದು ಸಲ ನಿಮಗೆ ರೆಸಿಪಿ ಹಾಕಿದ್ನಿ, ಹಂಗಂತಂದು ಅದು ಏನು ತೋರಿಸಿಲ್ಲ. ಅದಕ್ಕಂತಂದು ಇದು ಒಂದೇ ಬಿರಿಯಾನಿದೇ ರೆಸಿಪಿ ತೋರಿಸ್ಬೇಕು ಅಂತಂದು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ನೋಡ್ಬೋದು ನೀವು, ಈ ಥರ ಆಗ್ಯದ. ಇದು ಅನ್ನ ಎಲ್ಲ ಆಗಿತ್ತಲ್ಲ, ವೈಟ್ ರೈಸ್ ಒಂದು ಕಡೆಗೆ ಮಾಡ್ಕೊಂಡಿದ್ದು, ಅದು ಎಲ್ಲ ಫುಲ್ ಏನು ಮಾಡಬೇಕು, ತೆಗಿಬೇಕಾಗ್ತದೆ ಫುಲ್. ಅರ್ಧ ಅರ್ಧ ತೆಗೆದು ಅರ್ಧ ಅದರೊಳಗೆ ಇದು ಏನು ದೊಡ್ಡದು ಪಾತ್ರೆ ಅದಲ್ಲ, ಅದ್ರೊಳಗೆ ಇಡಬೇಕಾಗ್ತದ. ಹಂಗಂತಂದು ಏನು ಮಾಡಬೇಕಿದು, ಸದ್ಯಕ್ಕೆ ಸ್ವಲ್ಪ ಸ್ವಲ್ಪ ತೆಗೆದು ಒಂದು ಸೈಡ್ ಇಟ್ಟು, ಆಮೇಲೆ ಇದು ಮಸಾಲ ಎಲ್ಲ ಅರ್ಧ ಇದು ಹಾಕೋಬೇಕಾಗ್ತದೆ. ಅರ್ಧ ಮಸಾಲ ಹಾಕಬೇಕು, ಅರ್ಧ ಅನ್ನ ಹಾಕೋಬೇಕಾಗ್ತದ. ನೋಡ್ಬೋದು ನೀವು, ಈ ಥರ ಎಲ್ಲ ಅರ್ಧ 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 ತೆಗೆದು ನಾ ಏನು ಮಾಡ್ಲತ್ತೀನಿ ಅಂತಂದ್ರೆ ಒಂದು ಸೈಡ್ ಹಾಕೊಲತ್ತೀನಿ. ಹಾಕಿ ಒಂದು ಸೈಡ್ ಇಟ್ಟು ನೋಡ್ಬೋದು. ಇದು ನೋಡ್ರಿ, ಇಷ್ಟಾಗಷ್ಟೇ. ಈಗೇನು ನಾ ಏನು ಇದು ಮಾಡೀನಲ್ಲ ಚಿಕನ, ಅದು ಅರ್ಧ ಕೆಜಿ ಅಷ್ಟು ಚಿಕನ್ ಇದ್ದಿತ್ತು. ಇದು ಅಕ್ಕಿ ಅಂದ್ರೆ 1 ಕೆಜಿ ಅಷ್ಟು ಇದ್ದಿತ್ತು. ಅಷ್ಟಾದ್ರೆ ಸಾಕಾಗ್ತದ. ಅದ್ರ ಜೊತೆಗೆ ಫುಲ್ಲು ಎಲ್ಲ ಕಡೆಗೆ ಮಸಾಲ ಆಗ್ತದೆ. ಕರೆಕ್ಟ್ ಅಂದ್ರೆ 1 ಕಿಲೋ ಚಿಕನ್ ಆಯಿತು ಅಂತಂದ್ರೆ ಭಾಳ ಅಂದ್ರೆ ಅದಕ್ಕಿಂತ ಹೆಚ್ಚಿಗೆ ಆಗ್ತದೆ. ಆದ್ರೆ ಇದು ಅರ್ಧ ಕೆಜಿ ಚಿಕನ್ 1 ಕಿಲೋ ಅಕ್ಕಿ ಏನು ತೊಗೊಂಡ್ರಲ್ಲ, ಭಾಳ ಚಲೋ ಆಗ್ತದೆ. ಕರೆಕ್ಟ್ ಅದಕ್ಕೆ ಇದಕ್ಕೆ ಎರಡೂ ಇದು ಆಗಿರ್ತದ ಕಾಂಬಿನೇಷನ್. ಅಂದ್ರೇನು ಹಿಂಗೆ ಕರೆಕ್ಟ್ ಆಗ್ಯದ ಅಂತಾರೆ ನೋಡ್ರಿ ಒಂದು ಇದಕ್ಕೆ ಅಂತಂದು ಹಂಗೆ. ಅದಕ್ಕೆ ಸೇಮ್ ಫುಲ್ ಮಸಾಲ ಅದು ಎಲ್ಲ ಪರ್ಫೆಕ್ಟ್ ಆಗಿದ್ದಿತ್ತು. ಎಲ್ಲ ಮಿಕ್ಸ್ ಮಾಡಿದ್ರೆ ಏನಾಗ್ಲತ್ತಿತ್ತು ಅಂತಂದ್ರೆ ಅದು ಎಲ್ಲ ಮಸಾಲ ಎಲ್ಲ ಅನ್ನಕ್ಕೆಲ್ಲ ಹತ್ಕೊಲತ್ತಿತ್ತು, ಆ ಥರ ಆಗಿತ್ತು. ಈಗ ಏನು ಹೇಳಿ ಮಾಡಿರ್ತಾರೆ ನೋಡು ಅಂತಂತಾರೆ ನೋಡ್ರಿ ಎಲ್ಲ ಹಿಂಗೆ. ಹಂಗಂತಂದು ಸೇಮ್ ಎಷ್ಟು ಚಲೋ ಆಗಿತ್ತು ಅಂತಂದ್ರೆ ನಾ ಅನ್ಕೊಂಡಿರಲಿಲ್ಲ, ಹಾಂ, ಇದು ಚಿಕನ್ ಏನೋ ಕಡಿಮೆ ಬೀಳ್ತದೇನೋಪ್ಪ ಅಂತಂದು ನಾ ಅನ್ಕೊಲತ್ತಿದ. ಖರೆ ಅಂತಂದ್ರೆ ಇಲ್ಲ, ಎಲ್ಲ ಕರೆಕ್ಟ್ ಬರೋಬ್ಬರಾಗಿತ್ತು. ನೋಡ್ಬೋದು ನಾವು ಈ ಥರ ಅದು ಎಲ್ಲ ಮಸಾಲ ಮಾಡಿಕೊಂಡು ಏನು ಮಾಡೀನಿ, ಅಷ್ಟು ಎಲ್ಲ ಅದ್ರೊಳಗೆ ಅರ್ಧ ಫುಲ್ ಅನ್ನದಾಗ ಅರ್ಧ ಅನ್ನ ತೆಗೆದು ಅರ್ಧ ಅನ್ನದಲ್ಲಿ ಏನು ಮಾಡೀನಿ, ಇದು ಚಿಕನ್ ಮಾಡ್ಕೊಂಡು ಹಾಕೀನಿ. ಆಮೇಲೆ ಈರುಳ್ಳಿಯನ್ನು ಆ ಥರ ಏನು ಇದು ಮಾಡಿನಲ್ಲ, ಗೋಲ್ಡ್ ಕಲರ್ ಆಗತ್ತ ಆಗಿವಲ್ಲ, ಆ ಥರ ಹುರ್ಕೊಂಡು ಆಮೇಲೆ ಅದ್ರ ಮೇಲೆ ಹಾಕಿ ನೆಕ್ಸ್ಟ್ ಅರ್ಧ ಏನು ಅನ್ನ ಉಳಿಸಿದ್ನಲ್ಲ ಅದು ಎಲ್ಲ ಫುಲ್ ಹಾಕೋದು. ಅದ್ರ ಮೇಲೆ ಹಾಕಿ ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಕಲರ್ ಇತ್ತಂದ್ರೆ ಕಲರ್ ಹಾಕೋಬೋದು, ಇಲ್ಲ ಅಂತಂತಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಕಲರ ಹಾಗೆ ಮಾಡ್ಬೋದು ಅಂತಂದು ಅಂದ್ರೆ ಹಾಗೇನು ಮಾಡ್ಕೋಬೋದು. ನನಗೆ ಇದ್ದಿತ್ತು ಹೆಂಗೆ ಹೆಂಗೂ ಅಂತಂದು ಸ್ವಲ್ಪ ಕಲರ್ ಅದು ಹಾಕೀನಿ. ಆಮೇಲೆ ಇದು ಸ್ವಲ್ಪ ಆಯಿಲ್ ಇದ್ದಿತ್ತಲ್ಲ ಉಳ್ದಿತ್ತು, ಅದು ಯಾಕೆ ಉಳಿಸ್ಬೇಕು, ಬೇರೆ ಕಡೆಗೆ ಏನು ಬೇರೆದೇನು ಮಾಡೋಕ್ಕಾಗಲ್ಲ ಅಂತಂದು ನಾ ಏನು ಮಾಡೀನಿ, ಫುಲ್ ಅದ್ರೊಳಗೆ ಮ್ಯಾಲೆಲ್ಲ ಹಾಕೀನಿ. ಆಮೇಲೆ ಕಲರ್ ಹಾಕಿ ಮುಚ್ಚಿಬಿಟ್ಟೀನಿ ನೋಡಿರಿ. ಆಮೇಲೆ ಬಂದು ಇದು ಹಾಗೆ ಇದು ಮಾಡೋದಿಲ್ಲ, ಸಣ್ಣ ಫ್ಲೇಮ್ ಉರಿ ಏನಿರ್ತದಲ್ಲ ಅದು ಇಡಬೇಕಾಗ್ತದೆ. ಯಾಕಂತಂದ್ರೆ ಇದು ಹೀಗೆ ಇದು ಮಾಡಿದೀವಿ ಅಂತಂದ್ರೆ ರೆಡಿ ಆಗಲ್ಲ. ಸಣ್ಣ ಉರಿನಾಗೆ ನಾವು ಇದನ್ನು ಈಗ ಹೆಂಗೆ ಇದ್ರ ಮೇಲೆ ಇಟ್ಟೀನಿ ನೋಡ್ರಿ, ಅನ್ನ ಒಮ್ಮಿನ ಮೇಲೆ ಒಮ್ಮೆದಾಗ ಇಟ್ಟೀನಿ ಅಂತಂತಾರಲ್ಲ, ಆ ಟೈಪ್ ಇಡ್ಬೇಕಾಗ್ತದೆ. ಒಂದು 5ರಿಂದ 10 ನಿಮಿಷ ಫುಲ್ ಸಣ್ಣ ಉರಿ ಇರಬೇಕು, ಆವಾಗ ಇದನ್ನು ರೆಡಿ ಆಗ್ತದಂತ ಹೇಳ್ಬೋದು.
ಆಮೇಲೆ ನಾವೆಲ್ಲರೂ ಮ್ಯಾಲೆ ಹೋಗಿ, ಛತ್ ಮೇಲೆ ಹೋಗಿ ಈ ಥರ ಎಲ್ಲ ಏನಂತಾರ ಡೆಕೋರೇಷನ್ ಮಾಡಿ, ಆಮೇಲೆ ಏನು ಮಾಡೀವಿ, ಊಟ ಮಾಡೀವಿ. ಎಷ್ಟು ಚಲೋ ಅನ್ಸ್ಲತ್ತಿತ್ತು ಅಂತಂದ್ರೆ, ಖರೆ ಈ ಥರನೂ ಮಾಡ್ಬೋದಲ್ಲ ಅಂತಂದು, ಮಕ್ಳ ಜೊತೆ ಎಲ್ಲ ಡಿಸ್ಕಸ್ ಮಾಡ್ಬೋದಲ್ಲ ಅನ್ಕೊಂಡು ಮಾಡ್ಬೋದಲ್ಲ ಅಂತಂದು ಹಿಂಗೆ ಪ್ಲ್ಯಾನ್ ಹಾಕಬೇಕು. ಕೆಲವೊಂದ್ಸಲ ಮಕ್ಕಳಿಗೂ ಸ್ವಲ್ಪ ಇದು ಆತದ, ಜಾಗ ಒಂದು ಸ್ವಲ್ಪ ಚೇಂಜ್ ಆಯಿತು ಅಂತಂದ್ರೆ, ಹೊರಗೆ ಹೋಗೋಕ್ಕಿಂತ ಈ ಥರ ಎಲ್ಲ ಇದು ಮಾಡ್ದೀವಿ ಅಂತಂದ್ರೆ ಮಕ್ಕಳನ್ನು ಖುಷಿ ಆಗ್ತಾರೆ. ಅವ್ರನ್ನೂ ಖರೆ ಮಮ್ಮಿ ಒಂದೊಂದು ಸಲ ಹಿಂಗೂ ಮಾಡ್ಬೋದಲ್ಲ ಅಂತಂದು ಹೇಳ್ತಾರೆ. ಅದಕ್ಕಂತಂದು ನೋಡ್ರಿ, ಈ ಥರ ಎಲ್ಲ ಎಂಜಾಯ್ ಮಾಡ್ದೀವಿ ನಾವು.
Hello friends, welcome back to my YouTube channel Ambika vlogs. ಇವತ್ತು ನೋಡ್ರಿ, ಭಾಳ ದಿವ್ಸಿನ ಮ್ಯಾಗಿಂದು ಏನಂತಂದ್ರೆ ಹೊರಗೆ ಹೋಗಲಿಲ್ಲ ಅಂತಂದ್ರೆ ಈ ಥರ ಮಾಡಿ ಅಡುಗೆ ಮಾಡಿಕೊಂಡು ನಿಮ್ಮ ಮನ್ಯಾಗ ಎಲ್ಲಿ ಪ್ಲೇಸ್ ಫುಲ್ ಖಾಲಿ ಆಗಿರ್ತದ ಅಲ್ಲೆಲ್ಲ ಮಾಡ್ಕೊಂಡು ಕುಂತು ಊಟ ಮಾಡ್ಬೋದು. ಅದು ನಮಗೆ ಹೊರಗೆ ಬಂದೀವಂತ ಫೀಲ್ ಆಗ್ಬೇಕಷ್ಟೇ, ಮತ್ತೇನಿಲ್ಲ. ಅದಕ್ಕೆ ನಾವು ಎಲ್ಲರೂ ಇವತ್ತು ಫಸ್ಟ್ ಫಸ್ಟ್ ಟೈಮ್ ನಾವು ಡಿಸೈಡ್ ಮಾಡಿದ್ದು ಈ ಥರ ಮಾಡ್ಬೇಕಂತಂದು. ಹಂಗಂತ ಎಲ್ಲರೂ ನನ್ನ ಮಕ್ಕಳು, ನಾವು ಅಷ್ಟೇ, ನಮ್ಮ ಹಸ್ಬೆಂಡ್, ಇವರು ಒಬ್ಬಾಕಿ ನಮ್ಮ ಮೈದುನ ಮಗಳು, ಅವರಷ್ಟೇ ಇದ್ದರು. ಅದಕ್ಕೆ ಈ ಒಂದು ವಿಡಿಯೋನ ಲೈಕ್ ಮಾಡಿರಿ, ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ನಾ. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಗುಡ್ ನೈಟ್.